ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ,
ಹಲೋ.
Chevrolet enjoy ಒಂದು ಗಾಡಿ ಕಳ್ಸ್ಕೊಡಿದ್ರು.
ಹಲೋ.
ಗಾಡಿ ಕಳ್ಸ್ಕೊಡೋದು ಚವರ್ಲೆಟು.
ಹಾಂ, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
ಹಾಂ ಸರ್, 14 ಮಾಡಲ್ ಸರ್.
14?
ಹೌದು ಸರ್.
ಓನರ್ನ?
ಸೆಕೆಂಡ್ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸು ಇನ್ಸೂರೆನ್ಸ್ ಇನ್ನೂ 26ವರೆಗೂ ಇದೆ ಈ ಮಂತು. ಇನ್ನೊಂದು 4 ಡೇಸ್ ಇದೆ.
ಹಾಂ.
FC ಎಲ್ಲ ಲ್ಯಾಪ್ಸ್ ಆಗಿದೆ.
ಟ್ಯಾಕ್ಸ್ ಎಲ್ಲ?
ಟ್ಯಾಕ್ಸ್ ಅದು ಕಟ್ಟಬೇಕು, 3 ಮಂತ್ಸ್ ಪೆಂಡಿಂಗ್ ಇದೆ.
ಅದು ಪೆಂಡಿಂಗ್ ಐತೆ.
ಹಾಂ, ಹೌದು ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಗಾಡಿ ರನ್ನಿಂಗು 1,34,000 ಆಗಿದೆ sir.
Tyre condition?
Sir, front ಬಂದ್ಬಿಟ್ಟು 80, 160% ಇದೆ sir front, back side 80% ಇದೆ.
ಫೀಚರ್ಸ್ ಏನು ಗಾಡಿದು?
ಹಾಂ ಸರ್.
ಫೀಚರ್ಸ್ ಒಳಗಡೆ?
ಸರ್, ಫೀಚರ್ಸ್ ಅಂದರೆ ಪವರ್ ಸ್ಟೇರಿಂಗ್ ಇದೆ, AC ಬರುತ್ತೆ, ಮ್ಯೂಸಿಕ್ ಸಿಸ್ಟಮ್ ಇದೆ. ಇಷ್ಟಿದೆ ಸರ್ ಒಳಗಡೆ. ಸೀಟ್ ಕವರ್ ಎಲ್ಲ ಲೆದರ್ ಇದೆ.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಸರ್, ಈ ಬ್ಯಾಕ್ ಸೈಡ್ ಸ್ವಲ್ಪ ಒಂಚೂರು ಕ್ರ್ಯಾಚಸ್ ಇದೆ. ನೀವು ನೋಡಿದಾರೆ ನೋಡಿ, ಫೋಟೋ ಕಚ್ಚಿ ನೋಡಿ. ಬ್ಯಾಕ್ ಸೈಡ್ ಅಲ್ಲಿ ಇದೆ, ಫ್ರಂಟ್ ಅಲ್ಲಿ ಏನೂ ಇಲ್ಲ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ?
ಸರ್, ಇದು ಬೆಂಗಳೂರಲ್ಲಿ ಅಮೃತಹಳ್ಳಿ ಅಂತ ಹೇಳ್ಬಿಟ್ಟು.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಹಾಂ ಸರ್.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಸರ್, ಸಿಟಿಯಲ್ಲಿ ಅಂದ್ರೆ ಒಂದು 17 ಕೊಡುತ್ತೆ ಸರ್, 17 18 ಎಲ್ಲ ಕೊಡುತ್ತೆ. ನೀವು ಹೈವೇಗೆ ಹೋದ್ರೆ 20ವರೆಗೂ ಬರುತ್ತೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಕಂಡೀಷನ್ ಚೆನ್ನಾಗಿದೆ ಸರ್.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್, ಅದು 1,90,000 ಹೇಳ್ತಾ ಇದ್ದೀವಿ ಸರ್.
1,90,000?
90,000 ಸರ್.
90,000.
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಸರ್, ಹೆಚ್ಚು ಕಮ್ಮಿ ಆಗುತ್ತೆ ಸರ್ ಮಾತಾಡಿದ್ರೆ ಕೂತು.
ಒಂದು 10-15 ಸಾವಿರ ಬಿಡ್ತೀರಾ?
ಅದೇ ಸರ್, ಇವಾಗ ಡಾಕ್ಯುಮೆಂಟ್ ಅವ್ರ ಕಡೆ ಎಲ್ಲ ಮಾಡ್ಕೊಂತೀವಿ ರನ್ನಿಂಗ್ ಅಂದ್ರೆ ಹೆಚ್ಚು ಕಮ್ಮಿ ಆಗುತ್ತೆ ಸರ್. ಇಲ್ಲ ನಾವು ಮಾಡಿಸ್ಕೊಡೋಕಂದ್ರೆ ಒಂದು ರೇಟ್ ಆಗುತ್ತೆ ಸರ್. ಹೆಚ್ಚು ಕಮ್ಮಿ ಒಂದು 10ರಿಂದ 15 ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಒಂದು 5ರಿಂದ 10 ಸಾವಿರ.
ಹೌದು ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್. ಹಾಂ, ಕೊಡ್ತೀವಿ sir. Okay.
Thank you.
Okay sir.